Sanjevani.
Raju ಕಪ್ನೂರ್ ಬಗ್ಗೆ ನಮಗೆ ಏನು ಗೊತ್ತಿಲ್ಲ, ನಮಗೆ ಆ ವಿಷಯನೂ ಚರ್ಚೆ ಇಲ್ಲ. ಅವರು ಮುಂದೆ MLA ಆಗ್ಬೇಕಂತಾರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಲಿಂದ, ಅವರು ಅವನೊಬ್ಬ ರಿಸರ್ವ್ ಇರೋದ್ರಿಂದ ನಮ್ಗೇನಾರ ಮಾಡ್ರ ಮಾಡಿ ಅವನು ಮುಂದೆ MLA ಆಗ್ಬೇಕಂತ ಆಸೆ ಇದ್ದಿರ್ಬೋದು ಆ ಕ್ಷೇತ್ರದಿಂದ ಅವನಿಗೆ.
ಸರ್, ಈಗ ನಾಲ್ಕು ಜನರು ಕೊಲೆ ಮಾಡ್ತೀವಿ ಅಂತ ಬಹಿರಂಗವಾಗಿ ಹೇಳಿದ್ದಾರೆ.
ಸುಪಾರಿ ಎಲ್ಲ ಅಂದ್ರೆ ಡೆತ್ ನೋಟ್
ಅದಕ್ಕೆ ಕೇಸ್ ತಗೊಳಕ್ ಯಾಕೆ ಸರ್
ಅದೇ
ನಲ್ಲಿ ಉಲ್ಲೇಖ ಮಾಡಿ ಸಚಿನ್ ಉಲ್ಲೇಖ ಮಾಡಿದಾರೆ ಸರ್ ಹಿಂಗೆ ಅಂತ.
ಪೊಲೀಸರು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವ್ನು ಮಾಡಿದ ಮೇಲೆ ನಮಗೆ ಗೊತ್ತು. ಸಚಿನ್ ಪಾಪ ನಮ್ಗೆ ಗೊತ್ತೇ ಇಲ್ಲ, ಸಚಿನ್ ನಮ್ಗೆ ಕೂಡ ಸಂಪರ್ಕನೂ ಇಲ್ಲ, ನಮ್ಮವ್ರ ಬಗ್ಗೆ ಗೊತ್ತು. ಬಟ್ ಸಚಿನ್ ಎದುರು ಇವೆಲ್ಲ ಮಾತುಕತೆ ಆದ್ರೆ ಸಚಿನ್ ಬರ್ದಿರ್ಬೇಕಲ್ಲ, ಚರ್ಚೆ ಆದ್ರೆ ನಮ್ಗೆ ಗೊತ್ತಿರ್ಬೋದಲ್ಲ. ಇವತ್ತು ಅವ ಪಾಪ ಡೆತ್ ಇಟ್ಕೊಂಡು ಇವತ್ತು ಸುಸೈಡ್ ಮಾಡ್ಕೋತಕ್ಕಂಥ ಕೆಲಸ ಮಾಡೋ ಹೊತ್ತಿಗೆ ನಮ್ಮ 4 ಮಂದಿ ಜೀವಗಳಿಗೆ ನಮಗೆ ರಕ್ಷಣೆ ಕೊಡ್ತಕ್ಕಂಥದ್ದು, ನಮಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಇವಾಗ ಸಚಿನ್ ಮಾಡಿ ಹೋಗಿದ್ದಾನೆ. ಇವತ್ತು
ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಗೃಹ ಸಚಿವರು ರಾಜೀನಾಮೆ ಕೇಳ್ತಾರೆ ಸರ್.
100% ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದರ ಯಾವುದು ಕೈವಾಡಿರಲಿಲ್ಲ ಅಂದ್ರೆ ತಕ್ಷಣ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕಮಿಷನರ್ ಅವರಿಗೆ, SP ಅವರಿಗೆ ಆದೇಶ ಮಾಡಬೇಕಾಯ್ತು, ತಕ್ಷಣ ಆರೋಪಿ ಅರೆಸ್ಟ್ ಮಾಡ್ರಿ ನೀವು ಅಂತ ಹೇಳಿ. 44 ಗಂಟೆಗಳಾದ್ರೂ ಅರೆಸ್ಟ್ ಯಾಕೆ ಮಾಡ್ತಾ ಇಲ್ಲ? ಬೇರೆ ಸಣ್ಣ ಪುಟ್ಟ ಕೇಸ್ಗಳಿಗೆ ಹೋದ್ರೆ ಒಂದ್ ನಿಮಿಷ ನಾವು ಫೋನ್ ಮಾಡಿ ಹೇಳ್ಬೇಕಂದ್ರೆ FIR ಆಗ್ಯದ ಅಂತ ಹೇಳ್ತಾ ಇದ್ದಾರೆ.
ಉಸ್ತುವಾರಿ ಯಾವ ಸರ್, ಯಾವ ಉಸ್ತುವಾರಿ ಸರ್?
ನಮ್ಗೆ ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಕೊಡ್ಬೇಕು, ಅಲ್ಲಿ ಉಸ್ತುವಾರಿ ಮಂತ್ರಿಗಳನ್ನ ಕೊಡ್ಬೇಕು,
ಪ್ರಿಯಾಂಕ್ ಖರ್ಗೆನೂ ಕೊಡ್ಬೇಕು.
100% ಕೊಡ್ಬೇಕು. ಮತ್ತೀಗ ಅದರಲ್ಲಿ ಅನೇಕ ಅವ್ರ ಜೊತೆ ಫೋಟೋಗಳು ನೋಡಿದೇವಿ, ಅವ್ರ ಜೊತೆ ಹೋಗಿ ಇವರೆಲ್ಲ ಭೇಟಿ ಮಾಡ್ಸ್ಕೊಂಡ್ ಬಂದಾರ ಅಂತ ಹೇಳಿದಾರೆ. ಅವ್ರ ಬಲಗೈ ಬಂಟ್ ಅಂತಕ್ಕಂಥದ್ದು ಗೊತ್ತದ. ಮತ್ತೆ ಇಷ್ಟೆಲ್ಲ ಇದ್ರು ಯಾಕೆ ಸಚಿವರು ಸುಮ್ನೆ ಮೌನಾಗಿ ಉಳಿದಿದ್ದಾರೆ? ಆಗ್ಬೇಕಲ್ಲ ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಪೊಲೀಸರು ಯಾಕ ಈ ರೀತಿ?
ಅದೇ ಹೇಳ್ದೇವಲ್ಲ, ಇವತ್ತು ಪೊಲೀಸ್ ಸ್ಟೇಷನ್ ಎಲ್ಲವು ಕಾಂಗ್ರೆಸ್ ಆಫೀಸ್ಗಳು.
ಅವರು ಕೂಡ ಭಯದ ವಾತಾವರಣದಲ್ಲಿದ್ದಾರೆ.
ಇವತ್ತೇನ್ ಪೊಲೀಸ್ ಸ್ಟೇಷನ್ ಹೋಗ್ತೇವೆ, ಪೊಲೀಸ್ ಸ್ಟೇಷನ್ಗಳಲ್ಲ ಕಾಂಗ್ರೆಸ್ ಕಚೇರಿಗಳು. ಅದು ಹೋಗ್ಬಿಟ್ಟು ಅದೇನು ಉಳಿದಿಲ್ಲ, ಕಾನೂನು ಅನ್ನೋದೇ ಉಳಿದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮ್ಯಾಗ ಇವ್ರಿಗೆ ಏನಾರ ಭರೋಸೆ ಇದ್ರೆ ಇವೆಲ್ಲ ಮಾಡ್ತಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟದ ಸಂವಿಧಾನ ಬೇರೆ, ಈ ಸರ್ಕಾರ ನಡೆಸ್ತಕ್ಕಂಥ ಸಂವಿಧಾನ ಬೇರೆ. ಅವ್ರು ಇದರ ಹೊಟ್ಟೆ ಇಲ್ಲ ಅಂದ್ರೆ ಯಾಕೆ ಸುಮ್ ಕುಂತಿದಾರ? ನಾವು ಇದು ಒಂದೇ ಕೇಳ್ತಿದ್ವಿ. ತಕ್ಷಣ ಆದೇಶ 100 ಇವತ್ತು ಹೋರಾಟ ಮಾಡಿದೆ, ಮುಂದಿನ ರಾಜ್ಯಾಧ್ಯಕ್ಷರಿಗೆ ಬಂದು ಭೇಟಿ ಕೊಟ್ಟರು, ಮುಂದಿನ ಹೋರಾಟ ಕೂಡ ಇದು ತಕ್ಷಣ ಅವ್ರಿಗೆ ಅರೆಸ್ಟ್ ಆಗಬೇಕು, ಸಿಬಿಐ ತನಿಖೆ ಆಗೋವರೆಗೂ ನಮ್ಮ ಹೋರಾಟ ನಡೆದೆ ಮುಂದೆ
ಮುಂದೇನು ಹೋರಾಟ?
ಉಸ್ತುವಾರಿ ಸಚಿವರು ಸುದ್ದಿಗೆ ರಾಜೀನಾಮೆ ಕೊಡಬೇಕು, ಅಲ್ಲಿ ತನಕ ಹೋರಾಟ.
ಕೊಡಬೇಕು ಹೋರಾಟ. ಮತ್ತೆ ಹಿಂದೆ ಈಶ್ವರಪ್ಪ ಅವ್ರು ಏನಿಲ್ಲದೆ ಖಾಲಿ ಅವರು ಹೇಳಿದವ್ರ ಹೆಸರು ಹೇಳಿದ್ರೆ ರಾಜೀನಾಮೆ ತಗೊಂಡಿದ್ರು. ಇಷ್ಟೆಲ್ಲ ಉಲ್ಲೇಖ ಮಾಡಿ ನಮಗೆ ಭೇಟಿ ಮಾಡಿಸ್ಯಾರ, ಉಸ್ತುವಾರಿ ಸಚಿವರ ಫೋನ್ ಮಾಡಿ ಹೇಳಿದಾರ, ಯಾರು ಚೀಫ್ ಸೆಕ್ರೆಟರಿ ಮುಖಾಂತರ ಫೋನ್, ಇಷ್ಟೆಲ್ಲ ಅದ್ರ ಉಲ್ಲೇಖ ಮಾಡಿದಾನಲ್ಲ. ಇವತ್ತು ಆ ರೀತಿ ಹೋಗಿ ಒಂದು ರೈಲ್ವೆ ಪಟ್ಟದಲ್ಲಿ ನಾವು ಸುಸೈಡ್ ಮಾಡ್ತಕ್ಕಂಥ ಹಂತಕ್ಕೆ ಹೋಗಿ ಅವ್ನಿಗೆ ಎಷ್ಟು ಟಾರ್ಚರ್ ಆಗಿರ್ಬೋದು. ಮತ್ತೆ ನಾವಂತೂ 4 ಜನ ಹೆಸರು ಬರೆದ 4 ಜನ ಸಚಿನ್ಗಂತೂ ಗೊತ್ತೇ ಇಲ್ಲ ನಾವು. ಮತ್ತೆ ಅವರೆಲ್ಲ ಇವರೆಲ್ಲ ಚರ್ಚೆ ಮಾಡಿದ ಮೇಲೆ ಅವ ನಮ್ಮ ಹೆಸರು ಮೆನ್ಷನ್ ಮಾಡಿರ್ಬೇಕಲ್ಲ, ಇಲ್ಲ ಸುಮ್ಮನೆ ಬರ್ಲಿಕ್ಕಂತೂ ಗೊತ್ತಿಲ್ಲ. ಇಲ್ಲಿದ್ದವ್ರ ಹೆಸರು ಏನೇನದ ನನ್ಗೆ ಗೊತ್ತದನ್ನ. ಅದಕ್ಕೆ ಇದು ತಕ್ಷಣ ಸಿಬಿಐ ಇನ್ಕ್ವೈರಿ ಆಗಲೇಬೇಕಂತಕ್ಕಂಥ ಕೂಡ ನಮ್ಮ ಒತ್ತಾಯ.